ತಪ್ಪು ಮಾಡಿದ ಪ್ರಜೆಗಳಿಗೆ ದಂಡ ಮಾಡುವ ರಾಜನಿಗೆ, ಶಿಷ್ಯರಿಗೆ ದಂಡ ಮಾಡುವ ಗುರುಗಳಿಗೆ, ಮಕ್ಕಳಿಗೆ ದಂಡ ಮಾಡುವ ತಂದೆ ತಾಯಿಗಳಿಗೆ ಸರ್ವಥಾ ಪಾಪ ಇಲ್ಲ. ಚೆನ್ನಾಗಿ ತಿಳಿದುಕೊಳ್ಳಿ, ಇವತ್ತಿನ ಕಾನೂನುಗಳು ಬಹಳ ವಿಚಿತ್ರವಾಗಿ ಬರ್ತಾ ಇವೆ. ತಂದೆ ತಾಯಿಗಳು ಮಕ್ಕಳನ್ನು ಹೊಡೆಯುವಂತಿಲ್ಲ, ಗುರುಗಳು ಶಿಷ್ಯರನ್ನು ಹೊಡೆಯುವಂತಿಲ್ಲ, ರಾಜರು ಪ್ರಜೆಗಳಿಗೆ ಹೊಡೆಯಬಾರದು ಅನ್ನುವಂತಹ ಎಲ್ಲ ವಿಚಿತ್ರ ಕಾನೂನುಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಶಾಸ್ತ್ರ ಹೇಳುತ್ತೆ, ತಪ್ಪು ಮಾಡಿದಾಗ ದಂಡ ಮಾಡಬೇಕು ಅವರ ಒಳಿತಿಗಾಗಿ. ಮತ್ತೆ ಈ ತಪ್ಪು ಮಾಡಬಾರದು ಅನ್ನುವ ತಿಳುವಳಿಕೆ ಅವನಿಗೆ ಬರಬೇಕು, ಅವನ ಸುತ್ತ ಇದ್ದವರಿಗೆ ತಿಳುವಳಿಕೆ ಬರಬೇಕು, ಇಂತಹ ತಪ್ಪು ಮಾಡಿದರೆ ನಮಗೂ ಪೆಟ್ಟು ಬೀಳುತ್ತೆ ಅಂತ. ಅವನು ಮತ್ತೆ ತಪ್ಪು ಮಾಡದಂತೆ, ಅಕ್ಕಪಕ್ಕದವರು ತಪ್ಪು ಮಾಡದೇ ಇರೋ ಹಾಗೆ ಮುಂಜಾಗ್ರತೆ ವಹಿಸುವಂತೆ ದಂಡ ಇದು ಬಹಳ ಒಳ್ಳೆಯ ಪರಿಣಾಮವನ್ನು ಸಮಾಜದಲ್ಲಿ ಬೀರುತ್ತೆ ಅನ್ನುವುದಕ್ಕಾಗಿ ಯೋಗ್ಯ ರೀತಿಯಲ್ಲಿ ದಂಡ ಮಾಡಬೇಕು. ಸುಮ್ಮನೆ ಸಿಟ್ಟು ಬಂತು ಅಂತ ಹೆಚ್ಚಿನ ದಂಡ ಮಾಡುವುದಲ್ಲ. ಮಕ್ಕಳಿಗೆ ತಂದೆ ತಾಯಿಗಳೋ ಶಿಷ್ಯರಿಗೆ ಗುರುಗಳೋ ದಂಡ ಮಾಡುವಾಗ ಅಂಗಹಾನಿಯಾಗುವಂತೆ ದಂಡ ಮಾಡುವುದಲ್ಲ, ಕೈಕಾಲು ಮುರಿಯುವುದಲ್ಲ, ಪೆಟ್ಟು ಕೊಡಬೇಕಷ್ಟೆ. ಆ ಪೆಟ್ಟು ನೋವು ಬಹಳ ಹೊತ್ತಿರಬಾರದಂತೆ. ವೇದನಾವಾ ಚಿರಂನತು, ಸ್ವಲ್ಪ ನೋವಾಗಿರಬೇಕು. ನಾನು ಮಾಡಿದ್ದು ತಪ್ಪು ಅನ್ನುವ ಚುರುಕು ಮುಟ್ಟಿರಬೇಕು.